Hi, hello my dear friends, welcome back to the channel. ಶುಕ್ರವಾರ ರಾತ್ರಿ ಒಂಬತ್ತುವರೆ ಆಗಿದೆ. ಇಲ್ಲಿ ಬಿಸಿ ಬಿಸಿ ಅನ್ನ ಇಟ್ಟಿದ್ದೀನಿ. ಇಲ್ಲಿ ಸೊಪ್ಪು ಸಾರು ಮಸೊಪ್ಪು ಸಾರು ಬಿಸಿ ಮಾಡ್ತಾ ಇದ್ದೀನಿ. ಅಲ್ಲಿ ಮಶ್ರೂಮ್ ಗ್ರೇವಿ ಬಿಸಿ ಮಾಡ್ತಾ ಇದ್ದೀನಿ. ಇಲ್ಲಿ ಚಪಾತಿ ತವಾ ಆಗಲೇ ಜ್ವಾಲಾಮುಖಿ ಆಗ್ತಾ ಇದೆ. ಎರಡು ದಿವಸದಿಂದ ನಾನು ಚಾನಲಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ, ಬಂದೇ ಇರಲಿಲ್ಲ, ಪಬ್ಲಿಷ್ ಮಾಡಿರಲಿಲ್ಲ. ನಾನು ನನ್ನ ಹೊಲಿಗೆ, ನನ್ನ ಸ್ಟಿಚಿಂಗ್ ಅದರಲ್ಲಿ ನಾನು ತುಂಬ ಬ್ಯುಸಿಯಾಗಿದ್ದೆ. ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ತೀನಿ. ಬ್ಯುಸಿ ಯಾವ ಥರ ಆಗಿರಬೇಕು ನಾವು ಹೆಣ್ಮಕ್ಳು ಅಂದರೆ ದುಡಿಯೋದ್ರಲ್ಲಿ, ಹೌದು, ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ ನಮ್ಮ ಆರ್ಥಿಕ ಒಂದು ಏನೋ ಒಂದು ವ್ಯವಸ್ಥೆ ಇರುತ್ತೆ, ಆರ್ಥಿಕ ಒಂದು ಪರಿಸ್ಥಿತಿನ ಸ್ವಲ್ಪ ನಾವು ಅದನ್ನು ಇಂಪ್ರೂವ್ಮೆಂಟ್ ಖಂಡಿತವಾಗ್ಲೂ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ವಿದ್ಯೆ ಕಲಿತಾ ಇದ್ದೀವಿ, ವಿದ್ಯೆ ಕಲಿಬೇಕು, ವಿದ್ಯೆ ಒಂದು ಟಾರ್ಗೆಟ್ ಇಟ್ಕೊಂಡು ಅದನ್ನು ಕಂಪ್ಲೀಟ್ ಮಾಡಿ, ಆ ಕೋರ್ಸ್ನ ಕಂಪ್ಲೀಟ್ ಮಾಡಿಕೊಂಡು ಅದರಿಂದ ನಾವು ಹೇಗೆ ಸಂಪಾದನೆ ಮಾಡ್ಬೋದು ಅನ್ನೋ ದಾರಿ ಮಾರ್ಗಗಳನ್ನ ನಾವು ಖಂಡಿತವಾಗ್ಲೂ ಹುಡುಕಬೇಕು. ಯಾರೇ ಒಂದು ಇವಾಗ ಒಂದು thirty years, thirty two years, ಮೂವತ್ತು, ಮೂವತ್ತೆರಡು, ಮೂವತ್ತೈದು ವಯಸ್ಸಿದ್ದೀರಾ, ಮೂವತ್ತಾರು ಆ ಥರ ಇದ್ದೀರಾ ಅಂದರೆ ನಿಮಗೆ ಖಂಡಿತವಾಗ್ಲೂ ಒಂದು ನಾನು ನಿಮ್ಮ ಒಂದು ಸ್ನೇಹಿತೆಯಾಗಿ ಒಂದು ಸಲಹೆ ಏನಾದರೂ ಒಳ್ಳೆಯದು ಕೊಡಬೇಕು ಅಂತ ನನಗೆ ಇಷ್ಟ ಆದರೆ ನಾನು ಒಂದೇ ಒಂದು ಸಲಹೆ ನಿಮಗೆ ಆ್ಯಸ್ ಅ ಫ್ರೆಂಡ್ ನಾನು ಕೊಡೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನೀವು ಇವಾಗ್ಲೇ ಅಂದರೆ ಹೌಸ್ ವೈಫ್ ಆಗಿದ್ದೀರಾ, ಇಲ್ಲ ಡಿಗ್ರಿ ಆಗಿದೆ, ಇಲ್ಲ ಜಾಬ್ ಹೋದರೆ ನಿಮಗೆ ಅಷ್ಟೊಂದು ಇನ್ಕಮ್ ಬರಲ್ಲ ಅನ್ ಅನ್ ಅಂತಾಗ ನಿಮ್ಮ ಮನೆ ಆರ್ಥಿಕ ಪರಿಸ್ಥಿತಿ ಅದಕ್ಕೆ ಸ್ವಲ್ಪ ನೀವು ಹೆಲ್ಪ್ ಮಾಡಬೇಕು, ಸ್ವಲ್ಪ ಸಹಾಯ ಮಾಡಬೇಕು. ನಿಮಗೆ ಸ್ವಲ್ಪ ಪಾಕೆಟ್ ಮನಿ, ನಿಮ್ಮ ಮಗಳಿಗೆ ಏನೋ ಒಂದು ಬರ್ತಡೇಗೆ ಒಂದು ಗಿಫ್ಟ್ ಅಂತನೋ, ನಿಮ್ಮ ಮಗಳಿಗೆ ಒಂದು ಫ್ಯೂಚರ್ಗೆ ಚಿಕ್ಕ ಚಿಕ್ಕ ಗೋಲ್ಡ್ ಸೇವಿಂಗ್ಸ್ ಅಂತನೋ ಮಾಡಬೇಕು ಅಂತ ಆಸೆ ಇದ್ದರೆ ಖಂಡಿತವಾಗ್ಲೂ ನಿಮ್ಮದೇ ಆದ ಒಂದು ಸ್ವಂತ ಉದ್ದಿಮೆನ, ಉದ್ಯೋಗನ ಕಂಡುಕೊಳ್ಳಿ. ನಿಮ್ಮ ವಿದ್ಯೆ, ನಿಮ್ಮ ಆರ್ಟ್, ಭಗವಂತ ದೇವ್ರು ಕೊಟ್ಟಿರೋ ನಿಮಗೆ ಒಂದು ಏನು ಕಲೆ ಇರ್ಬೋದು, ವಿದ್ಯೆ ಇರ್ಬೋದು, ಅದನ್ನು ಖಂಡಿತವಾಗ್ಲೂ ನೀವು ಹುಡುಕಿ, ನಿಮ್ಮೊಳಗಡೆ ನೀವು ಹುಡುಕಿ ಸರ್ಚ್ ಮಾಡಿ ನಿಮ್ಮ ಹತ್ರ ಯಾವ ಆರ್ಟ್ ಒಂದು ತುಂಬ ಫೈನ್ ಆಗಿದೆ, ಅದರಲ್ಲಿ ನಿಮಗೆ ಇಂಟ್ರೆಸ್ಟ್ ಇರಬೇಕು, ಆಸಕ್ತಿ ಇರೋದ್ರಲ್ಲಿ. ಸೊ ಅದರಿಂದ ನೀವು ದುಡ್ಡು ಸಂಪಾದನೆ ಯಾವ ಥರ ಮಾಡ್ಬೋದು ಅನ್ನೋದನ್ನು ಕೂಡ ನೀವೇನೇ ಅದನ್ನು ತಿಳ್ಕೊಳ್ಬೇಕು ಅಂತ ಹೇಳ್ತೀನಿ. ಸೊ ಹೀಗೇನೆ ನಾನು ಇವಾಗ ಬ್ಯುಸಿ ಆಗಿದ್ದೀನಿ. ನನಗೆ ಆರ್ಡ್ರ್ಗಳು ಖಂಡಿತ ಬರ್ತಾ ಇದೆ. ನನಗೆ ಹೀಗೆ ಕಾಂಟ್ಯಾಕ್ಟ್ಗಳಿಂದ, ಮತ್ತು ನಾನು ಒಂದು ಮ್ಯಾಚಿಂಗ್ ಸೆಂಟ್ರಿಗೆ ಹೋದಾಗ, ಇಲ್ಲ ನಾನು ಹೋಲ್ಸೇಲಲ್ಲಿ ಬಟ್ಟೆಗಳು ತರಕ್ಕೆ ಹೋದಾಗ ಅಲ್ಲೆಲ್ಲ ನನಗೆ ಫ್ರೆಂಡ್ಸ್ ಆಗ್ಬಿಟ್ಟು ಸ್ವಲ್ಪ ಕಾಂಟ್ಯಾಕ್ಟ್ ಎಲ್ಲ ಸಿಕ್ಕು ನನಗೆ ಇವಾಗ ಸ್ಯಾರಿ ಸ್ಯಾರಿ ಫಾಲ್ಸು ಅದಕ್ಕೆ, ಮತ್ತು ಇನ್ನೊಂದು ಬ್ಲೌಸ್ ಸ್ಟಿಚಿಂಗ್ಗೆ, ಮತ್ತು ಡ್ರೆಸ್ ಸ್ಟಿಚಿಂಗ್ಗೆ ಆರ್ಡ್ರುಗಳು ಬರ್ತಾ ಇದೆ. ಸ್ವಲ್ಪ ಸ್ಲೋ ಫ್ಲೋ ಅಲ್ಲಿ ಸ್ಟಾರ್ಟ್ ಆಗಿದೆ. ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ, ನಾನು ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ನನಗೋಸ್ಕರ. ದೊಡ್ಡ ಅಷ್ಟೊಂದೇನು ಬಿಗ್ಗದಾಗಿ ಅಂತ ಅಂತ ಅಲ್ಲ, ನನ್ನ ಆರ್ಥಿಕ ಪರಿಸ್ಥಿತಿ, ನಮ್ಮ ಮನೆಗೆ ನಾನು ಒಂಚೂರು ಹೆಲ್ಪ್ ಮಾಡಬೇಕು. ನಮ್ಮನೆ ದೋಣಿ ಹೇಗಿದೆ ಅಂದರೆ, ನಾನು ಮುಂದೆ ಕುತ್ಕೊಂಡು ಸ್ವಲ್ಪ ದೋಣಿ ನಡೆಸಿದ್ರೆ ಅದು ಸ್ಪೀಡಲ್ಲಿ ಮುಂದೆ ಹೋಗಬೇಕು. ಹೌದು, ನಾನೇ ಅದನ್ನ ಮುಂದೆ ನಡ್ಸ್ಕೊಂಡು ಎಳ್ಕೊಂಡು ಹೋಗಬೇಕು ಅನ್ನೋ ಒಂದು ಧೈರ್ಯ, ಒಂದು ಮನೋಬಲ ಮತ್ತು ಒಂದು ಬುದ್ಧಿವಂತಿಕೆ ಅನ್ನೋದು ನಾನು ಕಂಡುಕೊಂಡಿದ್ದೀನಿ. ಅದಕ್ಕೆ ಬೇಕಾದ ಹಾಗೆ ಇವಾಗ ದೇವರು ಒಂದೊಂದೇ ಒಂದೊಂದೇ ಮೆಟ್ಲನ್ನ ತುಂಬ ನನಗೆ ಈಸಿಯಾಗಿ ಒಂದೊಂದೇ ಒಂದೊಂದೇ ಡೋರ್ನ ಅಷ್ಟೇ ನೀಟಾಗಿ ಓಪನ್ ಮಾಡಿ ಕೊಟ್ಕೊಂಡು ನನಗೆ ಒಂದು ಪ್ರಕೃತಿ ಕೂಡ ಹೆಲ್ಪ್ ಮಾಡ್ತಾ ಇದೆ ಅಂತ ಹೇಳ್ತೀನಿ. ಸೊ ಆದ ಬ್ಯುಸಿನಲ್ಲಿ ನಾನು ಯಾವ ವ್ಲಾಗ್ನು ಮಾಡೋಕ್ಕೆ ಶೇರ್ ಮಾಡೋಕ್ಕಾಗಲಿಲ್ಲ. ಈಗ ಚಪಾತಿ ಮಾಡ್ತೀನಿ ಇವತ್ತು, ಇವಾಗ ತಾನೇ ಈಗ ಇಷ್ಟು ಮಾತಾಡಿದೆ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನನ್ನ ನೋಡಿದ್ರೇ ಹತ್ತುವರೆ ಆಗಿದೆ ರಾತ್ರಿ, ಸಾರಿ ಒಂಬತ್ತುವರೆ ಆಗಿದೆ. ನಾನು ಎಷ್ಟು ನನಗೆ ಖುಷಿಯಾಗಿದೆ, ನನ್ನ ಫೇಸಲ್ಲೇ ನಿಮಗೆ ಅದು ಕಾಣಿಸ್ತಾ ಇದೆ. ನಾನು ಇವಾಗ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ರೂಮಲ್ಲಿ ಕೂತ್ಕೊಂಡು ಸ್ಟಿಚ್ ಮಾಡಿ ನಾನು ಅದನ್ನು ಮುಗಿಸ್ಬಿಟ್ಟು ಖುಷಿಯಾಗಿ ನಾನು ಇವಾಗ ಬಂದು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಇನ್ನೂ ಸ್ಟಿಚಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋಣ ಅಂತಿದ್ದೆ. ನಮ್ಮ ಮನೆಯಲ್ಲಿ ನಮ್ಮ ಹಸ್ಬೆಂಡ್ಗೆ ಹಾಲು ಕಾಯ್ಸೋಕ್ಕೂ ಟೀ ಮಾಡೋಕ್ಕೂ ಬರಲ್ಲ, ಇನ್ನು ಅಡುಗೆ ಯಾರೀ ಮಾಡ್ತಾರೆ, ನಾನೇ ಮಾಡಬೇಕಲ್ವಾ. ಅದಕ್ಕೆ ಅದ್ರ ಜೊತೆಗೆ ಮನೆ ಕೆಲಸನೂ ತುಂಬ ಇದೆ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನಾನು ವಾಯ್ಸ್ ಓವರಿಂಗ್ ಆ್ಯಡ್ ಮಾಡ್ತೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಬೇಡಿ, ಯಾಕೆಂದರೆ ಕೆಲಸನೂ ಆಗಬೇಕು, ನನ್ನ ಚಾನಲ್ಲು ರನ್ ಆಗಬೇಕು, ನನ್ನ ಬಿಸ್ನೆಸ್ಸು ರನ್ ಆಗಬೇಕು. ಓಕೆನಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನ್ನ ಸ್ಟಿಚಿಂಗಿಗೆ ಬೇಕಾಗಿರೋ ಒಂದು ಮೆಟೀರಿಯಲ್ಸ್ ಆಗಲಿ, ಫ್ಯಾಬ್ರಿಕ್ಸ್ ಆಗಲಿ, ಕ್ಯಾನ್ವಾಸ್ ಆಗಲಿ, ಈ ಥರದ್ನೆಲ್ಲ ತರೋದಕ್ಕೆ ಮ್ಯಾಚಿಂಗ್ ಸೆಂಟ್ರ್ಗಳಿಗೆ, ಹೋಲ್ಸೇಲ್ ಶಾಪ್ಗಳಿಗೆ ಬಟ್ಟೆಗಳು ತರೋಕ್ಕೆಲ್ಲನೂ ನಾನು ಹೊರಗಡೆ ಓಡಾಡಬೇಕಾಗ್ತಾ ಇರುತ್ತೆ. ಸೊ ಆವಾಗ ನಾನು ಟೂ ವೀಲರ್ನ ತಗೊಂಡು ಹೋಗ್ತಾ ಇರ್ತೀನಿ. ಸೊ ಮಳೆ ಕೂಡ ಕೆಲವೊಂದು ಸಾರಿ ಸಡನ್ನಾಗಿ ಬಂದುಬಿಡುತ್ತೆ. ಒಂದೊಂದು ಸಾರಿ ನೆನ್ಕೊಂಡು ಹೋಗ್ತೀನಿ, ಒಂದೊಂದು ಸಾರಿ ಎಲ್ಲೋ ಗಾಡಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ಈ ಥರ ಅಡೆತಡೆಗಳು ಸಣ್ಣ ಪುಟ್ಟದ್ದು ಬರ್ತಾ ಇರುತ್ತೆ. ಆದರೆ ಅದನ್ನು ನಾವು ಅದನ್ನು ಲೆಕ್ಕನೂ ತಗೊಳ್ದಲೆ ನಾವು ಒಂದು ಟಾರ್ಗೆಟ್ ಇಟ್ಕೊಂಡು ಖಂಡಿತವಾಗ್ಲೂ ನಾವು ಮಾಡ್ಕೊಂಡು ಹೋಗಲೇಬೇಕಾಗತ್ತೆ. ನಮ್ಮ ಮನೆಯವ್ರಿಗೆ ಕೆಲವೊಂದು ಸಾರಿ ನಾನು ಕಾಯ್ಕೊಳ್ಳೋಕ್ಕಾಗಲ್ಲ, ನಾನೇ ಹೋಗಬೇಕಾಗತ್ತೆ. ನಿನ್ನೆ ನಾನು ಟೂ ವೀಲರಲ್ಲಿ ಎಲ್ಲೋ ಹೋಗಿ ಬರ್ತಾಯಿದ್ದೆ. ನನ್ನ ಮುಂದುಗಡೆ ಒಂದು ಗಾಡಿ, ಎಷ್ಟು ಒಂದು ನನ್ನ ಮುಂದ್ಗಡೆನೇ ಒಂದು ಸ್ವಲ್ಪ ದೂರದಲ್ಲಿ, ಸ್ವಲ್ಪ ಸ್ವಲ್ಪ ದೂರದಲ್ಲಿ ಗಾಡಿ ಇದೆ. ಸೊ ಆ ಗಾಡಿನಲ್ಲಿ ಒಬ್ಬರು ಲೇಡಿ ಮತ್ತು ಅವ್ರ ಮಗನೋ ಏನೋ ಗಾಡಿ ಓಡಿಸ್ತಾ ಇದ್ದ ಹುಡುಗ ಹೆಲ್ಮೆಟ್ ಹಾಕ್ಕೊಂಡು. ಆ ಲೇಡಿ ಪಾಪ ಒಂದು ಐವತ್ತೈದು ವರ್ಷ ಇರ್ಬೋದು, ಢಬ್ ಅಂತ ಲೆಫ್ಟ್ ಸೈಡಲ್ಲಿ, ರೋಡ್ ಸೈಡಲ್ಲಿ ಡ ಲೆಫ್ಟ್ ರೋಡ್ ಸೈಡಲ್ಲಿ ಬಿದ್ದುಬಿಡ್ತು ಗಾಡಿ. ಆ ಹುಡುಗಂದೇ ತಪ್ಪು, ಸಡನ್ನಾಗಿ ಏನೋ ಕ್ರಾಸ್ ಮಾಡೋಕ್ಕೆ ಹೋದ್ನೋ, ಏನಾಯಿತು, ಸ್ಕಿಡ್ ಆಯಿತೋ ಏನಾಯಿತು ಅಂತ ಗೊತ್ತಾಗಲಿಲ್ಲ. ಸ ಧಪ್ ಅಂತ ಬಿದ್ದುಬಿಡ್ತು. ನನ್ನ ಸ್ವಲ್ಪ ಮುಂದೆ, ನನ್ನ ಗಾಡಿ ಮುಂದೆ ಸ್ವಲ್ಪ ಮುಂದೆ ಇತ್ತು. ನಾನು ಗಾಡಿ ನಿಲ್ಲಿಸಿದೆ, ಎಲ್ಲರೂ ಗಾಡಿ ನಿಲ್ಲಿಸಿದ್ರು. ಏನಾಯಿತು ಅಂತ ನೋಡಿದ್ರೆ ಆ ಲೇಡಿ ಕಿರ್ಚ್ಕೊತಾ ಇದ್ದಾರೆ. ಮೊಣಕಾಲಿಗೆ ಮೋಸ್ಟ್ಲಿ ಲಿಗಮೆಂಟ್ ಟೇರ್ ಆಗಿತ್ತೋ ಏನೋ, ಸಿಕ್ಕಾಪಟ್ಟೆ ಕಾಲು ಹಿಡ್ಕೊಂಡು ಒದ್ದಾಡ್ತಾಯಿದ್ರು. ಅವ್ರಿಗೆ ಕಾಲನ್ನ ರೈಟ್ ಹ್ಯಾ ರೈಟ್ ಲೆಗ್ ನೀನ ಸ್ಟ್ರೈಟ್ ಮಾಡೋಕ್ಕೂ ಆಗಲಿಲ್ಲ. ಬೆಂಡ್ ಮಾಡಿದ್ದು ಬೆಂಡ್ ಮಾಡಿದ್ನೇ ಇಟ್ಕೊಂಡು ಕಿರ್ಚ್ಕೊಂಡು ಅಳ್ತಾಯಿದ್ರು. ಎಲ್ಲರೂ ನೀರು ಕೊಟ್ಟರು, ಸಮಾಧಾನ ಮಾಡಿದ್ರು. ಅವ್ರ ಮೊಬೈಲ್ ರೋಡಲ್ಲಿ ಬಿತ್ತು, ವ್ಯಾನಿಟಿ ಬ್ಯಾಗು ಬಿದ್ದಿತ್ತು, ಎಲ್ಲರೂ ಎತ್ತು ಕೊಟ್ಟರು, ಜನ ಸೇರಿಕೊಂಡ್ರು.
ನಾನು ಏನಾಯಿತು ಅಂತ ನೋಡೋಕೆ ಎಷ್ಟೊತ್ತು ನಿಂತ್ಕೊಂಡೆ. ಆದರೆ ಜನನೇ ಎಲ್ಲ ಅಟೆಂಡ್ ಮಾಡ್ತಾಯಿದ್ರಲ್ಲ, ಆಂಬುಲೆನ್ಸ್ ಕಾಲ್ ಮಾಡಿ ಹಾಗೆ. ಆದರೆ ಏಟುಗಳು ಏನೂ ಬಿದ್ದಿರಲಿಲ್ಲ. ಅಂದರೆ ಮೂಗೇಟು ಥರ ಆಗಿತ್ತೋ ಏನೋ ಗೊತ್ತಿಲ್ಲ, ಇಲ್ಲ ಲಿಗಮೆಂಟೇರ್, ಕಾಲಿಗೆ ಅಂತೂ ಸಿಕ್ಕಾಪಟ್ಟೆ ಒಳಗಡೆ ಏಟು ಬಿದ್ದಿತ್ತು. ಮೂಗೇಟು ಅಂತಾರಲ್ಲ, ಲಿಗಮೆಂಟೇರ್ ಆಗಿರ್ಬೋದು ಮೋಸ್ಟ್ಲಿ ಅಂತ ಗೊತ್ತು ಅನ್ನಿಸ್ತು ನನಗೆ. ಸೊ ಈ ಥರ ನೋಡಿದಾಗ ಕೆಲವೊಂದು ಸರಿ ಭಯ ಆಗುತ್ತೆ. ಆದರೆ ನಮ್ಮ ಮೈಯೆಲ್ಲ ಕಣ್ಣಾಗಿ ನಾವು ಆದಷ್ಟು ಒಂದು ನೋಡಿಕೊಂಡು ಗಾಡಿಗಳ್ನ ಓಡಿಸ್ಬೇಕು. ಮತ್ತು ನಮ್ಮ ಜೊತೆಯಲ್ಲಿ ಸಹ ಪ್ರಯಾಣಿಕರಿದ್ದಾಗ ತುಂಬ ಹುಷಾರಾಗಿ ಗಾಡಿನ ಓಡ ಓಡಿಸ್ಬೇಕಾಗತ್ತೆ. ಆ ಲೇಡಿ ಹೆಲ್ಮೆಟ್ ಹಾಕ್ಕೊಂಡಿರಲಿಲ್ಲ, ಆದರೆ ತಲೆಗೆಲ್ಲೂ ಏನೂ ಪೆಟ್ಟಾಗಿರಲಿಲ್ಲ. ಆ ಲೇಡಿ ಕ ಮೊಣಕಾಲನ್ನ ಹಿಡ್ಕೊಂಡು ಮಾತ್ರ ಕಿರ್ಚ್ಕೊಂಡು ಅಳ್ತಾಯಿದ್ರು. ನಾನು ನನ್ನ ದೇವ್ರಿಗೆ thanks ಹೇಳಿದೆ, ಅಪ್ಪ ದೇವರೇ ತಲೆಗೆ ಎಲ್ಲೂ ಏಟು ಬಿದ್ದಿಲ್ವಲ್ಲ, ಪಾಪ ಹೆಂಗೋ ಹುಷಾರಾಗ್ಬಿಟ್ರೆ ಸಾಕು ಅನ್ ಅಂದ್ಬಿಟ್ಟು. ಬಟ್ ಆ ಹುಡುಗ ಚಿಕ್ಕ ಹುಡುಗ ಅವನು, ಏನು ಆ ಅಷ್ಟು ವಿಚಿತ್ರವಾಗಿ ಅಷ್ಟು ಒಂದು ಇದನ್ನು ಮಾಡಿ ರೋಡ್ ಕ್ರಾಸ್ ಮಾಡೋಕ್ಕೆ ಹೋಗಿ ಗಾಡಿನ ರೋಡ್ ಕ್ರಾಸ್ ಮಾಡೋಕ್ಕೆ ಬರಲಿಲ್ಲ. ಅವನಿಗೇನೂ ಆಗಿಲ್ಲ, ಅವನು ಹೆಲ್ಮೆಟ್ ಹಾಕ್ಕೊಂಡಿದ್ದಾನೆ. ಆ ಪಾಪ ಆಯಮ್ಮ ಹೆಲ್ಮೆಟ್ ಹಾಕ್ಕೊಂಡಿರಲಿಲ್ಲ, ಅವ್ರಿಗೆ ಕಾಲಿಗೆ ಏಟಾಯಿತು. ಸೊ ಸಹ ಪ್ರಯಾಣಿಕರಿದ್ದಾಗ ಹುಷಾರಾಗಿ ಗಾಡಿಗಳ್ನ ಓಡಿಸ್ಬೇಕು. ಈ ಥರದ್ದನ್ನೆಲ್ಲ ನಾನು ಹೊರಗಡೆ ಹೋದಾಗ ಸಾಕಷ್ಟು ನೋಡ್ತೀನಿ ರೀ, ಏನು ಮಾಡೋಕ್ಕಾಗತ್ತೆ. ಒಂದು ನಾನು ನೋಡ್ತೀನಿ, ಸ್ವಲ್ಪ ನಿಂತ್ಕೊಂಡು ನೋಡಿದ್ರೆ ನೋಡ್ತೀನಿ, ಇಲ್ಲಾಂದರೆ ನಾನು ಮತ್ತೆ ಗಾಡಿ ತೊಗೊಂಡು ಹೋಗ್ಬಿಡ್ತೀನಿ. ಆದರೆ ಬ್ಲಡ್ಡೆಲ್ಲ ನನಗೆ ನೋಡೋಕ್ಕಾಗಲ್ಲ, ತುಂಬ ನನಗೆ ಒಂಥರ ತಲೆ ಸುತ್ತು ಬಂದಂಗೆ ಆಗಿಬಿಡುತ್ತೆ ನನಗೆ, ಅಷ್ಟು ಭಯ ಆಗುತ್ತೆ ನನಗೆ. ಯಾರಾದರೂ ಲೇಡಿ ಬಿದ್ದರೆ, ಯಾರಾದರೂ ಮಕ್ಳಿಗೆ ಏನಾದರೂ ಸೈಡಲ್ಲಿ ಓಡಾಡಬೇಕಾದ್ರೆ ಏಟು ತಗುಲಿದ್ರೆ ಖಂಡಿತವಾಗ್ಲೂ ನಾನು ಅಟೆಂಡ್ ಮಾಡ್ತೀನಿ. ನನ್ನ ಕೈಲಾಗಿರೋ ಒಂದು ಹೆಲ್ಪ್ನ ನಾನು ಮಾಡ್ತೀನಿ. ಇವೆಲ್ಲನೂ ಲೈಫಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ನಮಗೆ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಚಪಾತಿ, ಮಶ್ರೂಮ್ಗೆ ಮಶ್ರೂಮ್ ಗ್ರೇವಿ, ಅನ್ನ, ಸೊಪ್ಪು, ಇಷ್ಟು ಇವತ್ತಿನ ಶುಕ್ರವಾರ ರಾತ್ರಿ ಊಟ. ಮಶ್ರೂಮ್ ಗ್ರೇವಿ ಅಂತೂ ತುಂಬ ಹೋಟ್ಲ್ ಸ್ಟೈಲ್ ಇದೆ ಅಪ್ಪ. ಮ್ಯಾರಿನೇಷನ್ ಮಾಡಿ ಮಶ್ರೂಮ್ ಗ್ರೇವಿ ಮಾಡಿದ್ರೆ ಹೋಟ್ಲ್ ಸ್ಟೈಲ್, ರೆಸ್ಟೋರೆಂಟ್ ಸ್ಟೈಲ್ ಇರುತ್ತೆ. ನೀವು ಅಲ್ಲಿಗೆ ಹೋಗೋದೇ ಬೇಕಾಗಿಲ್ಲ. ಇಲ್ಲಿ ಹಾಲು ಸಿಮ್ಮಾಗಿಟ್ಟಿದ್ದೀನಿ, ಬಿಸಿ ಬಿಸಿ ಅನ್ನ ಇದೆ, ಒಂದು ಚಪಾತಿ ಗ್ರೇವಿ ಅಷ್ಟೇ ಆಯಿತಾ. ನೀವು ಊಟ ಮಾಡಿ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಟಾರ್ಗೆಟ್ ಮತ್ತು ನಿಮ್ಮ ಒಂದು ಇನ್ಕಮ್ ಸೋರ್ಸ್ ಅದನ್ನು ಹೇಗೆ ಯಾವ ಥರ ಅನ್ನೋದನ್ನು ಕೂಡ ಐಡಿಯಾಗಳನ್ನ ಖಂಡಿತವಾಗ್ಲೂ ಸರ್ಚ್ ಮಾಡಿ. ನಿಮ್ಗೆ ಹೌಸ್ ವೈಫ್ ಮಾತ್ರ ಆಗಿರೋಕೆ ಇಷ್ಟ, ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರೋಕೆ ಇಷ್ಟ ಇದ್ದರೂ ಹಾಗೇನೂ ಇರ್ಬೋದು. ಯಾಕೆ ಅಂದರೆ ಎಲ್ಲರ ಲೈಫು ಒಂದೇ ಥರ ಇರಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಅಂತ ಹೇಳಿದೆ. ಯಾರೂ ಏನೂ ತಪ್ಪು ತಿಳ್ಕೊಳ್ಬೇಡಿ, ಬೇಜಾರು ಮಾಡ್ಕೊಳ್ಬೇಡಿ, ಓಕೆನಾ? ಡನ್.
ನೋಡಿ, ಇದು ನಾನೇ ಸ್ಟಿಚ್ ಮಾಡಿರೋ ಕಟೋರಿ ಬ್ಲೌಸ್ ಇದೆ. ಬ್ಯಾಕ್ ನೆಕ್ ಡಿಸೈನ್ ಕೂಡ ಇವನ್ ನಾನೇ ಓನಾಗಿ ಒಂದು ರೆಡಿ ಮಾಡಿರೋದು. ಪೈಪಿಂಗ್ ಕೂಡ ಮಾಡಿದ್ದೀನಿ ನಾನೇ ಓನಾಗಿ. ಒಂದು ಏನು ಪೈಪಿಂಗ್ ಡೋರಿ ಏನದು ಥ್ರೆಡ್ ಬರುತ್ತಲ್ಲ, ಪೈಪಿಂಗ್ ಥ್ರೆಡ್ ತಂದು ಮನೆಯಲ್ಲೇ ರೆಡಿ ಮಾಡಿ ಕಂಪ್ಲೀಟ್ ನಾನೇ ಸ್ಟಿಚ್ ಮಾಡಿ ಇದೆಲ್ಲನೂ ಡಿಸೈನ್ ಮಾಡಿ ಸ್ಟಿಚ್ ಮಾಡಿರೋದು ಅಂತ ಹೇಳ್ತೀನಿ. ಪೈಪಿಂಗ್ ಕೂಡ ಎಷ್ಟು ಚೆನ್ನಾಗಿ, ಎಷ್ಟು ಹೈಲೈಟಾಗಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂದರೆ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಪೈಪಿಂಗ್ ಅಂದರೆ ನನಗೆ ತುಂಬ ಇಷ್ಟ. ಡ್ರೆಸ್ಸಿಗಾಗಲಿ ಬ್ಲೌಸ್ಗಾಗಲಿ ನಾನು ಪೈಪಿಂಗ್ ಮಾಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಅದರಿಂದನೇ ಒಂದು ಒಂದು ತುಂಬ ಚೆನ್ನಾಗಿರೋ ಲುಕ್ ಕೂಡ ಕ್ರಿಯೇಟ್ ಆಗುತ್ತೆ.
ಹೇಗನ್ನಿಸ್ತು ಅಂತ ಖಂಡಿತವಾಗ್ಲೂ ಹೇಳಿ. ಹೀಗೆ ನನ್ನ ಬ್ಲೌಸ್ ಸ್ಟಿಚಿಂಗ್ ಒಂದು ಟೈಲರಿಂಗ್ ಪಯಣ ಸಾಗ್ತಾ ಇದೆ ಅಂತ ಹೇಳ್ತೀನಿ. ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಸೀರೆ ಉಟ್ಕೊಂಡು ಬ್ಲೌಸ್ನ ಇವಾಗ ನಿಮಗೋಸ್ಕರ ನಾನು ವೇರ್ ಮಾಡಿ ಬ್ಲಾಗ್ನ ಇವಾಗ ಎಡಿಟ್ ಮಾಡಿ, ಇವತ್ತು ಸ್ಯಾಟರ್ಡೆ, ಇವತ್ತು ಫ್ರೈಡೇ, ಸಾರಿ ಫ್ರೈಡೇ ಹನ್ನೊಂದು ಗಂಟೆ ಆಗಿದೆ ಇವತ್ತು ರಾತ್ರಿ. So Saturday morning may be ನಾನು ಅಪ್ಲೋಡ್ ಮಾಡ್ತೀನಿ, ಪಬ್ಲಿಷ್ ಮಾಡ್ತೀನಿ ನನ್ನ ಬ್ಲಾಗ್ನ, ಚಾನಲ್ ಬ್ಲಾಗ್ನ ಅಂತ ಹೇಳ್ತೀನಿ. ಲೇಟ್ ಆಯಿತು, ನಾನು ಯಾವುದೂ ಬ್ಲಾಗ್ ಎಡಿಟ್ ಮಾಡಿಲ್ಲ, ತುಂಬ ಬ್ಯುಸಿಯಾಗಿದ್ದೆ ರೀ. ಒಂದು ನಮ್ಮ ಇಶಾನಿ, ಇಶಾನಿಗೆ ನಿಮಗೆ ಗೊತ್ತಿದೆ, ಇಶಾನಿ ಇವಾಗ ಕ್ಯಾರಿಯಿಂಗ್ ಅಲ್ವಾ, ಕನ್ ಕನ್ಸೀವ್ ಆಗಿದ್ದಾಳೆ, ಪ್ರೆಗ್ನೆಂಟ್ ಆಗಿದ್ದಾಳೆ. ಸೊ ಹಾಗಾಗಿ ಅವಳಿಗೆ ಬೆಳಗ್ಗೆ ಎದ್ದು ನಾನು ಫಸ್ಟ್ ಎದ್ದ ತಕ್ಷಣ ಅವಳಿಗೆ, ಅವಳು ಸುಸ್ತಿರ್ತಾಳೆ, ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಅವಳಿಗೆ ಫುಡ್ ಕೊಡಬೇಕು, ಅವಳನ್ನ ಆಮೇಲೆ ವಾಕಿಂಗ್ ಕರ್ಕೊಂಡು ಹೋಗಬೇಕು, ಅವಳಿಗೆ ಮುಖ ತೊಳಸ್ಬೇಕು. ಸೊ ಅವಳದ್ದು ಡೈಲಿ ರುಟೀನ್ ಏನು ಕೇರಿಂಗ್ ಇರುತ್ತೆ, ಅದ್ರ ಜೊತೆಗೆ ಮನೆ ಕ್ಲೀನ್ ಮಾಡೋದು, ಗುಡಿಸೋದು, ಒರೆಸೋದು, ಮತ್ತು ಯುಟಿಲಿಟಿಗಳು ಕ್ಲೀನ್ ಮಾಡೋದು, ಪಾತ್ರೆ ತೊಳ್ಕೊಳ್ಳೋದು, ಮನೆಯಲ್ಲಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದು, ಬಟ್ಟೆಗಳನ್ನ ಮಡಚಿಡ್ಬೋದು, ಮಾಡಿ ಮಡಚಿಡೋದು, ಹೊರಗಡೆ ತರಕಾರಿಗಳನ್ನೆಲ್ಲ ತೊಗೊಂಬರೋದು, ನನ್ನ ಮತ್ತೆ ಒಂದು ಬೂಟಿಕ್ ಕೆಲಸಗಳನ್ನ ನಾನು ಮಾಡ್ಕೊಳ್ಳೋದು, ಸ್ಟಿಚಿಂಗ್ನ. ಅದಕ್ಕೆ ನನಗೆ ಟೈಮ್ ಜಾಸ್ತಿ ಬೇಕು, ಟೈಮ್ ಸಿಗಬೇಕು. ಈ ನಡುವೆ ಆವಾಗ ಏನಾಗುತ್ತೆ ಅಂದರೆ, ಇನ್ನು ನಾನು ಇದನ್ನು ಟ್ರೈಪಾಡ್ ಇಟ್ಕೊಂಡು ವೀಡಿಯೋ ಶೂಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಆಫ್ ಮಾಡಿಲ್ಲ ಅಂದರೆ ಸ್ಟೋರೇಜ್ ಒಂದು ಜಾಸ್ತಿ ಆಗ್ಬಿಟ್ಟು ಅದೊಂದು ಮತ್ತೆ ನಾನು ಕ್ಲಿಯರ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದು ಅದನ್ನು ಇಟ್ಟು ಮತ್ತೆ ನಾನು ಅಂದರೆ ಟ್ರೈಪಾಡ್ನ ಇಟ್ಟು ಶೂಟಿಂಗ್ ಮಾಡೋದಕ್ಕೆ ಕೆಲವೊಂದು ಸಾರಿ ನನಗೆ ಅಷ್ಟೊಂದು ಪೇಷನ್ಸ್ ಕೂಡ ಇರೋಲ್ಲ. ಮೊದಲು ಕೆಲಸ ಆಗಲಿ ಆಮೇಲೆ ಮುಂದೆ ನೋಡೋಣ, ಮೊದಲು ಕೆಲಸ ಆಗಲಿ ಆಮೇಲೆ ಮುಂದೆ ನೋಡೋಣ ಅಂತ. ಈಗ ಡೈಲಿ ರುಟೀನ್ ಕೆಲಸಗಳು ಗೊತ್ತಿರುತ್ತಲ್ವ ಹೆಣ್ಮಕ್ಳಿಗೆ, ಮನೆ ಕ್ಲೀನ್ ಮಾಡೋದು, ಕುಕ್ಕಿಂಗ್ ಮಾಡೋದು, ಅಡುಗೆ ಮಾಡೋದು, ಅಡುಗೆ ಮಾಡಿ ತಿಂಡಿ ಮಾಡಿಟ್ಬಿಟ್ಟು ಹತ್ತುವರೆ ಹನ್ ಹನ್ನೊಂದು ಗಂಟೆಗೆ ನಾನು ನನ್ನ ಸ್ಟಿಚಿಂಗು ಬೂಟಿಕ್ಕು ಅಂತ ನಾನು ಕೆಲಸದಲ್ಲಿ ಬ್ಯುಸಿ ಆಗ್ತೀನಿ. ಅದಕ್ಕಿಂತ ಬಿಫೋರ್ ಇವಳನ್ನೆಲ್ಲ ನಾನು ರೆಡಿ ಮಾಡಬೇಕು. ಮತ್ತೆ ಬಂದಮೇಲೆ ಮತ್ತೆ ಇವಳಿಗೆ ತಿನ್ನಿಸೋದು. ಇವಳು ನಾನು ಇದ್ರೇ, ನಾನು ನಾನು ಮಲಗಿದ್ರೇ ಅವಳು ನನ್ನ ಪಕ್ಕ ಬಂದು ಮಲಗ್ತಾಳೆ. ನಾನು ಮಲಗೋವರೆಗೂ, ಇವಾಗ ನಾನು ನಿಂತ್ಕೊಂಡಿದ್ದೀನಿ, ಇವಳು ನನ್ನ ಕಾಲು ಹತ್ರನೇ ಮಲ್ಕೊಂಡಿದ್ದಾಳೆ, ಕಾಲು ಹತ್ರನೇ ಮಲಗಿದ್ದಾಳೆ. ನನ್ನ ಸೀರೆ ಉಟ್ಕೊಳ್ತಾ ಇದ್ದೆ ಅಲ್ಲಿ ಬೆಡ್ರೂಮಲ್ಲಿ, ಅಲ್ಲಿ ಪಕ್ಕದಲ್ಲೇ ಮಲ್ಕೊಂಡ್ಳು.
ನಾನು ಇಲ್ಲಿ ಬಂದ ತಕ್ಷಣ ಇಲ್ಲಿ ಬಂದ್ಲು. ನಾನು ಎಲ್ಲಿದ್ದರೆ ಅವಳೆಲ್ಲ ಅಲ್ಲಿರ್ತಾಳೆ. ನಮ್ಮ ಮನೆಯವ್ರು ಬಂದರೆ ನಮ್ಮ ಮನೆಯವ್ರ ಹತ್ರ ಹೋಗಿ ಅವ್ರ ಪಕ್ಕದಲ್ಲಿ ಮಲ್ಕೊಳ್ತಾಳೆ. ಹೀಗೆ ಅದಕ್ಕೆ ಪೇರೆಂಟ್ಸ್ ಇರಲೇಬೇಕು. ಇವಾಗ ಬೇರೆ ಪ್ರೆಗ್ನೆಂಟ್ ಇದೆಯಲ್ಲ, ಅದಕ್ಕೆ ಪ್ಯಾಂಪರ್ ಮಾಡಬೇಕು, ಅವ್ರಿಗೆ ಅದಕ್ಕೆ ಪ್ರೀತಿ ಮಾಡಬೇಕು. ಸೊ ಸ್ವಲ್ಪ ಮನಸ್ಸು ಅದಕ್ಕೆ ಮೃದುವಾಗಿರುತ್ತೆ. ಸೊ ಫುಡ್ಡನ್ನು ಡಯಟ್ನು ಅಷ್ಟೇ ನಾವು ನೋಡಿ ಕೊಡಬೇಕು. ಇಲ್ಲಾಂದ್ರೆ ಅದಕ್ಕೂ ತುಂಬ ಹಾರ್ಡ್ ಆಗಿರೋದು ಯಾವುದಂದ್ರೆ ಅದು ಹೆಂಗಂದ್ರೆ ಅಂತಂದು ಕೊಟ್ಬಿಟ್ರೆ, ಇದು ಮೊದಲೇ ತುಂಬ ಸಾಫ್ಟ್ ಬ್ರೀಡ್ ಇದು ಟಾಯ್ ಪೂಡಲ್. ಅಂದರೆ ಇದಕ್ಕೆ ನಾವು ತುಂಬ ಹುಷಾರಾಗಿ ಬೋನ್ಸ್, ಈವನ್ ಬೋನ್ಸ್ ಕೂಡ ಅದಕ್ಕೆ ತುಂಬ ಸಾಫ್ಟಾಗಿರುತ್ತೆ. ಎಲ್ಲೂ ಯಾವ ಮಕ್ಳ ಕೈ ಕೊಡೋದಾಗಲಿ, ಆಟ ಆಡ್ಸೋಕೆ ಹೋಗಿ ಅವರೆಲ್ಲೋ ಬೀಳಿಸಿ ಕೈ ಕಾಲು ಮುರಿದು ಆ ಥರ ಅದು ಫ್ರ್ಯಾಕ್ಚರ್ ಎಲ್ಲ ಬೇಗ ಆಗ್ಬಿಡುತ್ತೆ. ತುಂಬ ಹುಷಾರಾಗಿ ನಾವು ನೋಡ್ಕೊಳ್ತಾ ಇದ್ವಿ. ಅದಕ್ಕೇ ಅವಳಿಗೆ ಫುಡ್ಡನ್ನು ಸಾಫ್ಟಾಗಿರೋದು, ಬಿಸಿ ಬಿಸಿಯಾಗಿ ಸ್ವಲ್ಪ ಬಿಸಿ ಇರೋದು, ಫ್ರೆಶ್ ಆಗಿರೋದು, ಸಾಫ್ಟ್ ಸೆರೆಲಾಕ್ ಆ ಥರದ್ದು ಫುಡ್ ಕೊಡ್ತಾ ಇದ್ದೀವಿ. ಅದು ಇದು ಹಾರ್ಡ್ ಇವಾಗ ಪೆಡಿಗ್ರಿ ಕೂಡ ಕೊಡ್ತಾ ಇಲ್ಲ. ಮತ್ತು ಪೆಡಿಗ್ರಿ ಬಿಸ್ಕೆಟ್ಸು ಅವಳಿಗೆ ಸ್ನ್ಯಾಕ್ಸ್ ಏನೂ ಕೊಡ್ತಾ ಇಲ್ಲ. ಯಾಕೆ ಅಂದರೆ ಅವಳಿಗೆ ಡೈಜೆಷನ್ ಆಗಲ್ಲ, ಲೂಸ್ ಮೋಷನ್ ಆಗಿಬಿಡುತ್ತೆ, ತುಂಬ ಲೂಸ್ ಮೋಷನ್ ಆಗುತ್ತೆ. ಅದಕ್ಕೆ ಒಂದು ಸಾರಿ ನಮಗೆ ಅದು ಆ ಥರ ಆಗಿದೆ ಅಂತ ಗೊತ್ತಾದಾಗ ಆ ಫುಡ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ನಾನು ಸೆರೆಲಾಕು, ಮೃದುವಾಗಿರೋ ಸಾಫ್ಟಾಗಿರೋ ಕಿಚಡಿ ಅನ್ನ ಥರ ಅವಳಿಗೆ ಹೆಸರುಬೇಳೆ ಮತ್ತು ಎಳ್ನೀರು ಈ ಥರದ್ದು ಒಂದು ಕೊಡ್ತಾ ಇದ್ದೀನಿ. ನನಗೆ ತುಂಬ ಭಯ ಇದೆ ಅವಳಿಗೆ ಬೇಬೀಸ್ ಬಂದಮೇಲೆ ಅದನ್ನು ನಾನು ಹೇಗೆ ಕೇರ್ ಮಾಡ್ಕೊಳ್ ಮಾಡಬೇಕು, ಇದನ್ನು ಇವಳನ್ನ ಹೇಗೆ ಕೇರ್ ಮಾಡಬೇಕು, ಅದಕ್ಕೆ ವಾರ್ಮ್ ಆಗಿಡಬೇಕು, ಟೂ ಹಂಡ್ರೆಡ್ ವ್ಯಾಟ್ ಬಲ್ಬ್ನ ಹಾಕಬೇಕು, ಆ ಮಗು ಮಕ್ಕಳನ್ನ ಅವನು ತುಂಬ ಹುಷಾರಾಗಿ ನೋಡ್ಕೊಳ್ಬೇಕು. ಸೊ ಅದ್ರ ಜೊತೆಗೆ ನನ್ನ ಕೆಲಸಗಳು, ಮನೆ ಕೆಲಸ, ಅಡುಗೆ ಅದೆಲ್ಲ ನಾನು ಹೇಗೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಒಂದು ಕ್ವಶನ್ ಮಾರ್ಕ್ ನನ್ನ ಮುಂದೆ ದಿನ ರಾತ್ರಿ ಬರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ನಾನು ಒಂದು ಟಾರ್ಗೆಟ್ ಅಂತ ಇಟ್ಕೊಂಡಾಗ ಅದರಲ್ಲಿ ತುಂಬಾ ಕಷ್ಟಗಳು, ಸಮಸ್ಯೆಗಳು ಬಂದೇ ಬರುತ್ತೆ. ಆದರೆ ಅದನ್ನು ನಾನು ಮಾಡಲೇಬೇಕು. ಮಾಡಿದಾಗ್ಲೇ, ಅಚೀವ್ ಮಾಡಿದಾಗಲೇ ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ. ಹಾಗೆಯೇ ಬೇರೆಯವ್ರು ಕೂಡ ನಾವು ಇನ್ಸ್ಪಿರೇಷನ್ ಆಗ್ತೀವಿ ಅಂತ ಹೇಳ್ತೀನಿ. ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಅಯ್ಯೋ ಅದನ್ನೇನು ಮಾಡೋದು, ಇದು ಪೇಷನ್ಸ್ ಕೆಲಸನೇ. ಸಿಕ್ಸ್ ಮಂತ್ ನಾನೊಂದು ಕೋರ್ಸ್ ಮಾಡಿ ಅದನ್ನು ಅದೊಂದು ಅದೊಂದು ಪೇಷನ್ಸ್ ಕೆಲಸನೇ. ಇವಳೂ ಅಷ್ಟೇ, ಇಶಾನಿ ತಂದಾಗ ಫಾರ್ಟಿ ಫೈವ್ ಡೇಸ್ ಮಗು ಇದ್ಲು. ಅವಳನ್ನ ನಾವು ಎಷ್ಟು ಹೆಂಗೆ ನೋಡ್ಕೊಂಡಿದ್ದೀವಿ ಅದು ನಮಗೆ ಗೊತ್ತು. ಅಷ್ಟು ಪೇಷನ್ಸ್ ಯಾರಿಗೂ ಇರಲ್ಲ, ಅಷ್ಟು ಸಾಧ್ಯನೇ ಇಲ್ಲ ಅಷ್ಟೊಂದು ಪೇಷನ್ಸು. ಸೊ ಒಂದು ಸುಸ್ಸು, ಪಾಟಿ, ವಾಮಿಟ್ ಪ್ರತಿಯೊಂದು ಎಲ್ಲನೂ ಪ್ರತಿಯೊಂದು ಹಿಡಿದು ಹಿಡ್ಕೊಂಡು ಅವಳಿಗೋಸ್ಕರ ನಾವು ಮನೆ ಚೇಂಜ್ ಮಾಡಬೇಕಾಗಿ ಬಂತು. ಸೊ ಆ ಮನೆ ಬಿಟ್ಟು ನಾವು ಈ ಮನೆಗೆ ಬರಬೇಕಾಯ್ತು. ಆಗಿದ್ದೆಲ್ಲ ಒಳ್ಳೇದಕ್ಕೇ. ನನಗೆ ಯಾವುದು ಇವತ್ತುವರೆಗೂ ಕೆಟ್ಟದಾಗಲಿಲ್ಲ, ಆಗಿದ್ದೆಲ್ಲ ಒಳ್ಳೇದಕ್ಕೇ. ನಮಗೆ ಯಾರೇ ಕೆಟ್ಟದ್ದು ಮಾಡಿದ್ರು, ಕೆಟ್ಟದ್ದು ಬಯಸಿದ್ರು ದೇವರಿದ್ದಾನೆ, ಅದು ನಮ್ಗೆ ಒಳ್ಳೇದೇ ಮಾಡ್ತಾನೆ. ಒಳ್ಳೆ ಬ್ಲೆಸ್ಸಿಂಗ್ಸ್ ಶವರ್ನ ಫ್ಲ ಫ್ಲವರ್ನ ಶವರ್ನ ನಮಗೆ ಮಾಡೇ ಮಾಡ್ತಾನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆಯೇ ನಾನು ಯಾವತ್ತೂ ಹಿಂದೆ ತಿರುಗಿ ನೋಡೋಳಲ್ಲ, ನಾನು ಮುಂದಕ್ಕೆ ಹೋಗಿ ಹೋಗೋದು ನನಗೆ ಇಷ್ಟ. ಯಾವಾಗಲೂ ಮುಂದೆ ನನ್ಗೆ ಯಾವಾಗಲೂ ಒಂದು ಇದು ಒಂದು ಫೋಕಸ್ ಯಾವಾಗಲೂ ಮುಂದೆ ಇರುತ್ತೆ ಹೊರತಾಗಿ ಹಿಂದೆ ನಾನು ತಿರುಗಿ ನೋಡೋಕ್ಕೆ ಹೋಗಲ್ಲ. ಸೊ ಯಾವುದೇ ಒಂದು ನನ್ನ ಪರ್ಸ್ನಲ್ ಲೈಫ್ ಇರ್ಬೋದು, ನನ್ನ ಒಂದು ಟಾರ್ಗೆಟ್ಸ್ ಇರ್ಬೋದು, ಅದಕ್ಕೋಸ್ಕರನೇ
ಒಂದು ಸಾರಿ ನಾವು ಏನೋ ಒಂದು ಬಿಸ್ನೆಸ್ ಮಾಡೋಕ್ಕೆ ಹೋದ್ವಿ, ಅದಾಗಲಿಲ್ಲ ಅಂತ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ, ಅಲ್ಲಿಗೆ ಸ್ಟಾಪ್ ಮಾಡಿದೆ, ಅದು ಬೇಡ. ಪ್ರಯತ್ನ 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 ಮಾಡ್ತಾನೆ ಇರಬೇಕು. ಸೊ ಇವಾಗ ಇವಳ್ದೊಂದು ನೋಡ್ಕೊಳ್ಳೋದು, ಮನೆ ಕೆಲಸ ಮತ್ತು ಟೈಲರಿಂಗು ಮತ್ತು ವ್ಲಾಗು ಇಷ್ಟು ನಡೀತಾ ಇದೆ. ಇನ್ನೂ ಮುಂದಕ್ಕೆ ಸ್ವಲ್ಪ ಸ್ವಲ್ಪ ನಿಮಗೆ ಒಳ್ಳೆ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಇನ್ಸ್ಪಿರೇಷನ್ ಆಗೋಣ. ಬೇರೆ ಲೇಡೀಸಿಂದ ಬೇರೆ ಲೇಡೀಸ್ ಟೈಲರ್ ಏನು ಒಂದು ಹೋಮ್ ಬುಟಿಕ್ ನಡೆಸ್ತಾ ಇದ್ದಾರೆ, ಅವರಿಂದ ನಾನು ಒಂದು ಸ್ವಲ್ಪ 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 ಇನ್ಸ್ಪಿರೇಷನ್ ತಗೊಂಡು ನಾನು ಸ್ವಲ್ಪ ಗ್ರೋ ಆಗ್ತಾ ಇದ್ದೀನಿ, ಜೊತೆಗೆ ಗ್ಲೋ ಆಗ್ತಾ ಇದ್ದೀನಿ ಅಂತ ಕೂಡ ನನಗೆ ತುಂಬ ಹೇಳೋಕ್ಕೆ ಖುಷಿ ಆಗುತ್ತೆ. ಸೊ ಇಷ್ಟೇ ಸಾಕು. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.